ಹಾಯ್ ಗೈಸ್, ಎಲ್ಲರಿಗೂ welcome back again P K Pigeon Loft YouTube channel. Guys, ನಮ್ಮ ಚಾನಲ್ನ ಇನ್ನ
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲಕ್ಕೆಲ್ಲ ನಾಡು ನುಡಿಗೆ.
ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಟಾಪಿಕ್ ಬಂದು ಒಂದು ಸಣ್ಣ ಕೇಜ್ ಅಪ್ಡೇಟ್ ಕೊಡೋಣ ಅಂತ. ಸೊ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ಎಲ್ಲ ಹಕ್ಕಿನೂ ಸ್ನಾನಕ್ಕೆ ಬಿಡಬೇಕು, ಸ್ವಲ್ಪ ಒಂದು ಸ್ವಲ್ಪ ಗೂಡದು ಕ್ಲೀನ್ ಮಾಡಬೇಕು. ಸೊ ಒಂದು ಸ್ವಲ್ಪ ಕೆಲಸಗಳೈತೆ, ಅದರ ಇವು ಇಡೋದಲ್ಲ ನೋಡೋಣ. ಆಮೇಲೆ ಇವತ್ತು ಹೋಗಿ ಒಂದು ಸ್ವಲ್ಪ ಗೂಡುಗಳು ಎತ್ಕೊಂಬರ್ಬೇಕು. ಆಮೇಲೆ ಮತ್ತೆ ಒಂದು ಇವಾಗ cage update cage update cage update ಅಲ್ಲ, ಇವಾಗ ಯಾವುದಕ್ಕಿ ಮರಿ ಮಾಡೈತೆ, ಯಾವುದಕ್ಕಿ ಮೊಟ್ಟೆ ಇಕ್ಕೈತೆ, ಯಾವ್ದು ಅಕ್ಕಿ ಜೊತೆ ಮಾಡಿದೀವಿ ಅಂತ ತೋರಿಸ್ಕೊಡ್ತೀನಿ. ಸೊ ಇವಾಗ ಈ ಕಡೆ ಬಂದರೆ ಇದನ್ನು ಮೊಟ್ಟೆಗೆ ಬಂದೈತೆ. ಇದು ಪಿಲ್ಲಂಕ ಜೊತೆ, ಇದು ಪಿಲ್ಲಂಕ ಮತ್ತು ರೆಡ್ ದಾರು. ಈ ಕಡೆ ಬಂದರೆ ತಾರಾ ಜೊತೆ ಇದು. ಆಮೇಲೆ ಈ ಕಡೆ ಬಂದರೆ ಎರಡು ಮೊಟ್ಟೆ ಇಕ್ಕೈತೆ. ಸೊ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು, ಎರಡು ಮೊಟ್ಟೆನೂ ಇಕ್ಕೈತೆ. ಆಮೇಲೆ ಮೇಲ್ಗಡೆ ಒಂದು ಜೊತೆ ಮರಿ ಮಾಡೈತೆ, ಅಂದರೆ ಅದು ನೆನ್ನೆನೇ ಆಗಿರೋದು, ನೆನ್ನೆನ ಮರಿ ಆಗಿರೋದು. ಸೊ ಮರಿನ ತೋರಿಸ್ಕೊಡ್ತೀನಿ. ಸೊ ನೋಡಿ, ಅಮ್ಮ ಫೀಡಿಂಗ್ ಮಾಡ್ತೈತೆ, ತೋರಿಸ್ಕೊಡ್ತೀನಿ ಒಂದೇ ನಿಮಿಷ. ಗುರು, ವೀಡಿಯೋ ಮಾಡೋ ಟೈಮಲ್ಲಿ ಫೀಡ್ ಮಾಡಲ್ಲ. ನೋಡಿ, ಮರಿ ಕಾಣಿಸ್ತಾ ಇರ್ಬೋದು ಅನ್ಕೊತೀನಿ. ಸೊ ಡಿಸ್ಟರ್ಬ್ ಮಾಡೋದು ಬೇಡ ಅದಕ್ಕೆ. ಸೊ ಮರಿ ಕಾಣಿಸ್ತಾ ಇರ್ಬೋದು. ಸೊ ಇವಾಗ ನಾನೇನು ಅನ್ಕೊಂಡಿದ್ದೆ ಅಂದರೆ ಟೂ ಹಂಡ್ರೆಡ್ಗೆ ವೀಡಿಯೋ ಎಲ್ಲ ಸತಿ ಒಂದೇ ಸತಿ ಅಪ್ಡೇಟ್ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಇವತ್ತೊಂದು ಶಿವರಾತ್ರಿ ದಿನ, ಹಬ್ಬದ ದಿನ ಒಂದು ವೀಡಿಯೋ ಮಾಡಿಬಿಡೋಣ ಅಂತ, ಅದಕ್ಕೋಸ್ಕರ. ಸೊ ಮರಿ ನೋಡ್ಬೋದು. ಸೊ ಇದೊಂದು ಜೊತೆ ಮರಿ ಮಾಡೈತೆ. ಸೊ ಈ ಕಡೆ ಫುಲ್ ಎಲ್ಲ ಎಲ್ಲ ಕಂಪ್ಲೀಟಾಗಿ ಆಯಿತು. ಆಮೇಲೆ ಹೊಸ ಹೊಸ ಜೊತೆಗಳು ಯಾವ್ದಾವ್ದು ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಸೊ ಇದಕ್ಕೊಂದು ಸ್ವಲ್ಪ ನೀರು ಕೊಟ್ಬಿಡೋಣ. ಸೊ ಯಾಕಂದರೆ ಪಟ್ಟಗಳ ಮರಿಗೆ ತಿನ್ಸಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಕೊಟ್ಟು ಬಾ ಬಾ.
ಸೊ ಈ ಥರ ಮರಿ ಮಾಡಿದ್ದು ಮರಿ ಮಾಡಿದ್ದಕ್ಕೆ ಎನಿ ಟೈಮ್ ಊಟ ಹಾಕಿ. ಸೊ ನಾನು ಸಿಂಗಲ್ ಪಟ್ಟ ಮಾಡಿಸಿರೋದು. ಸೊ ಇನ್ನೂ ತೋರಿಸ್ತೀನಿ, ಆ ಕಡೆ ಬೇರೆ ಬೇರೆ ಜೊತೆಗಳು ಮಾಡಿದ್ದೀನಿ, ಹೊಸ ಹೊಸ ಜೊತೆಗಳು. ಸೊ ತೋರಿಸ್ಕೊಡ್ತೀನಿ ಒಂದೇ ನಿಮಿಷ. ಸೊ ನೋಡ್ಬೋದು, ಇದೊಂದು ಜೊತೆ ಇದು. ಸೊ ಆಚೆಕಡೆ ಬಿಟ್ಟು ತೋರಿಸ್ತೀನಿ. ಸೊ ಸಿಂಪಲಾಗಿ ಬೇರೆ ಹೊಸ ಹೊಸ ಜೊತೆಗಳು ಮಾಡಿದ್ದೀನಿ. ಗುರು ಕೈಗೆ ಸಿಗಲ್ಲ ಅನ್ನತ್ತೆ. ಸೊ ಒಂದೇ ನಿಮಿಷ ವೇಟ್ ಮಾಡಿ, ಆ ಜೊತೆ ಹಂಗೆ ಬಿಟ್ಬಿಟ್ಟು ತೋರಿಸ್ತೀನಿ. ಸೊ ಗೈಸ್ ನೋಡ್ಬೋದು, ಇದೊಂದು ಜೊತೆ ಇದು ಇದು ಸುಮ್ಮನೆ ಒಂದು ಜೊತೆ ಮಾಡಿರೋದು. ಸೊ ಹೆಂಗೈತೆ ಅಂತ ಒಂದು ಕಮೆಂಟ್ ಮಾಡಿ. ಸೊ ಕಣ್ ಪ್ಯಾಟ್ರನ್ ಅನ್ನೋದು ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಒಬ್ಬನೇ ಇದ್ದೀನಿ ಅದಕ್ಕೋಸ್ಕರ. ಸೊ ತೋರ್ಸೋಕ್ಕಾಗಲ್ಲ. ಫಸ್ಟು ಫಸ್ಟ್ ಜೊತೆ ಇದು, ಇದು ಅಂದರೆ ಹೊಸ ಜೊತೆ ಇದು. ಆಮೇಲೆ ಇನ್ನೊಂದು ಜೊತೆ ಮೊಟ್ಟೆ ಇಕ್ಕೈತೆ, ಅದನ್ನು ತೋರಿಸ್ಕೊಡ್ತೀನಿ. ಸೊ ಎಂಟು ಗಂಟೆ ನೋಡಿ. ಸೊ ಎಲ್ಲ ಹಾಕಿ ಇವನ್ನ ಸ್ನಾನಕ್ಕೆ ಬಿಡಬೇಕು, ಗೂಡು ಕ್ಲೀನ್ ಮಾಡಬೇಕು. ಸೊ ಇವಾಗ ನಾನೇ ಹಂಗೆ ಅನ್ಕೊಂಡ್ರೆ ಎಲ್ಲ ಹಾಕಿ ವಯಸ್ಸು. ಆಮೇಲೆ ಇದೊಂದು ಜೊತೆ ಇದು. ಸೊ ಇದು ಇದನ್ನು ನೋಡ್ತಾ ಇದ್ದೀರಾ, ಒಂದು ರೆಗ್ದಾರು ಒಂದು ಮಕ್ಷಿಗೆ ಜೊತೆ ಮಾಡಿರೋದು, ಅಂದರೆ ಹೊಸ ಹೊಸ್ದಾಗಿ ಜೊತೆ ಮಾಡಿರೋದು. ಸೊ ಕಣ್ ಪ್ಯಾಟರ್ನ್ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಸುಮ್ಮನೆ ಇವಾಗ ಇದೊಂದು ಹೊಸ ಜೊತೆ. ಸೊ ಇದು ನೋಡ್ಬೋದು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಜೊತೆ ಆದರೆ ಇನ್ನೊಂದು ಜೊತೆ ನೆಕ್ಸ್ಟ್ ಈ ಜೊತೆ ಇದು ಹಾಸನ್ ಪಿಜನ್ದು. ಇದೂ ಒಂದು ಮೊಟ್ಟೆ ಐತೆ, ನೆನ್ನೆ ಕಾವು ಕೊಟ್ಟಿದ್ದೀನಿ, ಆಲ್ರೆಡಿ ಕಾವು ಕೂರ್ತೈತೆ. ಸೊ ಇದೊಂದು ಪೇರ್ ಮೊಟ್ಟೆ ಇಕ್ಕೈತೆ. ಆಮೇಲೆ ಅಷ್ಟೇ, ಆ ಕಡೆ ಪಟ್ಟಗಳೆಲ್ಲ ಸಿಂಗಲ್ ಗೂಡಲ್ಲಿ ಹಾಕಿದ್ದೀನಿ. ಈ ಕಡೆ ನೋಡ್ಬೋದು, ಈ ಕಡೆ ಇಷ್ಟು ಅಕ್ಕಿ. ಸೊ ಇವು ಅಕ್ಕಿ ನೆನ್ನೆ ಮಿಸ್ ಆಗಿತ್ತು, ನೆನ್ನೆ ಬಂದೈತೆ. ಅದು ಡೈಜೆಸ್ಟ್ ಮಾಡ್ಕೊಂಡೈತಾ ಮಾಡ್ಕೊಂಡೈತೆ ಗೈಸ್. ಇವಾಗ ಫುಲ್ಲು ಹೆಲ್ತಿಯಾಗೈತೆ ಅಕ್ಕಿ ಇದು. ಅಂದರೆ ಸ್ವಲ್ಪ ವೀಕ್ ಆಗೈತೆ, ಒಂದು ಸ್ವಲ್ಪ ಕಡಲೆ ಗಿಡ್ಲೆ ಹೊಡ್ಕೊಂಡು ರೆಡಿ ಮಾಡ್ಕೊಬೇಕು. ಸೊ ಗೈಸ್ ಪಟ್ ಪಟ್ ಅಂತ ಗೂಡೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಿಮಗೆ ಒಂದು ಸತಿ ಸಿಗ್ತೀನಿ ಬನ್ನಿ ಗೈಸ್. ಸೊ ಓಕೆ ಗೈಸ್, ಎಲ್ಲ ಗೂಡೆಲ್ಲ ಕ್ಲೀನ್ ಮಾಡಾಯಿತು. ಸೊ ಗಲೀಜು ಇದೊಂದು ಸ್ವಲ್ಪ ಗುಡಿಸ್ಕೊಬೇಕು. ಸೊ ಒಂದೇ ತೋರಿಸ್ಕೊಡ್ತೀನಿ ಒಂದೇ ನಿಮಿಷ. ಸೊ ನೋಡಿ, ಎಲ್ಲ ಗೂಡೆಲ್ಲ ಫುಲ್ಲು ಕ್ಲೀನ್ ರೆಡಿ ಎಲ್ಲ ಆಯಿತು. ಸೊ ಎಲ್ಲ ಗೂಡು ರೆಡಿ ಆಯಿತು. ಸೊ ಆಮೇಲೆ ಇದೊಂದು ಇದೊಂದು ಪೇರು, ಆಮೇಲೆ ಇದೊಂದು ಪೇರು, ಎರಡು ಜೊತೆನೂ ಇನ್ನೂ ಮೊಟ್ಟೆಗೆ ಬಂದೈತೆ, ಆಲ್ಮೋಸ್ಟು ಮೊಟ್ಟೆಗೆ ಬಂದಿರ್ಬೋದು ಅನ್ಕೊತೀನಿ. ಸೊ ಯಾಕಂದರೆ ಇದು ಸ್ವಲ್ಪ ಕುಕ್ಕಿ ಕುಕ್ಕಿ ಓಡಿಸ್ತೈತೆ. ಇದೊಂದು ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು, ಇದೂ ಫುಲ್ ರೆಡಿ.
ಆಮೇಲೆ ಇದು ಮೊಟ್ಟೆ ಮೇಲೆ ಕುತ್ಕೊಂಡೈತೆ, ಅದ್ರ ಪಾಡ್ಗೆ ಅದು ಕುತ್ಕೊಳ್ಳಿ. ಸೊ ಡಿಸ್ಟರ್ಬ್ ಮಾಡೋದು ಬೇಡ. ಸೊ ಈ ಕಡೆ ಈ ಕಡೆ ಬಂದರೆ ಈ ಕಡೆ ಸಿಂಗಲ್ ಗೂಡುಗಳು ಎಲ್ಲ ಫುಲ್ ಕಂಪ್ಲೀಟೇ ರೆಡಿ ಆಯಿತು, ಕ್ಲೀನ್ ಆಗೈತೆ ಫುಲ್ಲು. ಗುರು ಏನು ಕಿತ್ಲಾಡ್ತವೆ, ಇದೇನು ಕಿತ್ಲು ಬಂತು ಇದು. ಸೊ ಎಲ್ಲ ಗೂಡು ರೆಡಿ ಆಯಿತು. ಇವಾಗ ಇನ್ನೊಂದು ಕೆಲಸ ಬಾಕಿ, ಗೂಡೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಇವಾಗ ಹೊರ್ಗಡೆ ಇರೋದು ಕ್ಲೀನ್ ಮಾಡ್ಕೊಬೇಕು. ಪಟ್ ಪಟ್ ಅಂತ ಎಲ್ಲ ಹೊರ್ಗಡೆ ಇರೋದು ಕ್ಲೀನ್ ಮಾಡಿ ಪಟ್ಟ ಅಂತ ಸಿಗ್ತೀನಿ ಬನ್ನಿ ಗೈಸ್. ಒಂದು ಅಕ್ಕಿನ ಆರ್ಸ ಆರಿಸಿದ್ದೀವಿ. ಸೊ ಇನ್ನೂ ಬಂದಿಲ್ಲ ಮನೆ ಮೇಲೆ. ಸೊ ಅಕ್ಕಿ ಏನಾದರೂ ಬಂದರೆ, ಬಂದಿಲ್ಲೇನಾ? ಬಂದಿಲ್ಲ. ಸೊ ಒಂದು ಸ್ವಲ್ಪ ದೂರದಿಂದ ಆರ್ಸ ಆರಿಸ್ಕೊಂಡು ಬರೋಕೆ ಹೋಗಿದ್ದಾರೆ ಅಂದರೆ ಇನ್ನೂ ಬಂದಿಲ್ಲ. ಅಕ್ಕಿ ಬಂದರೆ ಅಪ್ಡೇಟ್ ಮಾಡ್ತೀನಿ. ಅದಕ್ಕೆ ನಾನು ಮುಂಚೆ ಬೇಗ ಇದೆಲ್ಲ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಂದೇ ಸತಿ ಸ್ನಾನ ಮಾಡುವಾಗ ಸ್ನಾನ ಹಕ್ಕಿಗಳಿಗೆಲ್ಲ ಸ್ನಾನಕ್ಕೆ ಬಿಡಬೇಕು. ಅವಾಗೆ ನಿಮಗೆ ಎಲ್ಲ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ವೇಟ್ ಮಾಡಿ ಗೈಸ್. ಅಕ್ಕಿ ಮನೆ ಮೇಲೆ ಬಂದೈತೆ ನೋಡ್ಬೋದಲ್ಲಿ. ಸೊ ಓಡಿಸ್ತಾ ಇದ್ದೀವಿ. ಸೊ ದಾವಡಿ ಎಲ್ಲ ಫುಲ್ಲು ಕ್ಲೀನ್ ಆಯಿತು. ಸೊ ಗೈಸ್ ಅಕ್ಕಿ ಆರಿಸ್ತಾ ಇದೀವಿ. ಅಲ್ಲೋಗಿ ಕುತ್ಕೊಂಡೈತೆ ನೋಡಿ, ಕಾಣಿಸ್ತಾ ಇರ್ಬೋದು ಅಲ್ಲಿ ಅಲ್ಲೋಗ್ಕೊಂಡೈತೆ. ಸೊ ಇವಾಗ ಮನೆ ಹತ್ರ ಹೋಗಿ ಎಲ್ಲ ಹಕ್ಕಿನ ಸ್ನಾನಕ್ಕೆ ಬಿಡೋಣ. ಬೇಗ ಬೇಗ ಸ್ನಾನಕ್ಕೆ ಬಿಟ್ಟು ಅಕ್ಕಿನ ಬಂದರೆ ಇಳಿಸ್ಕೊಳ್ಳೋಣ ಬನ್ನಿ ಗೈಸ್ ಬೇಗ. ಎಲ್ಲ ಹಕ್ಕಿನ ಸ್ನಾನಕ್ಕೆ ಬಿಟ್ಟಿದ್ದೀನಿ. ಸೊ ನೋಡ್ಬೋದು ಎಲ್ಲ ಹಕ್ಕಿನ ಸ್ನಾನ ಮಾಡ್ತಾ ಇದ್ದಾವೆ. ಸೊ ನೋಡ್ಬೋದು ಫುಲ್ಲು ಜಾಲಿ ಜಾಲಿ ಅಂತ ಎಲ್ಲ ಫುಲ್ ಸ್ನಾನ ಮಾಡ್ತಾ ಇದ್ದಾವೆ ಹಕ್ಕಿಗಳು. ಸೊ ಒಂದು ಮೂರು ವಾರ ನಾಲ್ಕು ವಾರದಿಂದ ಬಿಟ್ಟೆ ಇಲ್ಲ ಸ್ನಾನಕ್ಕೆ, ಅವಾಗಿಂದ ಸ್ನಾನಕ್ಕೆ ಬಿಟ್ಟಿಲ್ಲ. ಅದಕ್ಕೋಸ್ಕರ ಎಲ್ಲ ಫುಲ್ ಜಾಲಿ ಜಾಲಿ ಅಂದ್ಕೊಂಡು ಸ್ನಾನ ಮಾಡ್ತಾಯಿದ್ದಾವೆ. ಆಮೇಲೆ ಒಳಗಡೆ ಇವಾಗ ಜೊತೆಗಳು ಮಾತ್ರ ಬಿಟ್ಟಿರೋದು. ಸೊ ಈ ಸಿಂಗಲ್ಗಳೆಲ್ಲ ಆಮೇಲೆ ಆಮೇಲೆ ಬಿಡೋಣ. ಮತ್ತೆ ಎರಡು ಪಟ್ಟಗಳು, ಇವು ಎರಡು ಪಟ್ಟನ ಜಂಪ್ಗೆ ಹಾಕಬೇಕು. ಆಮೇಲೆ ಜ ಆಮೇಲೆ ಸಿಂಗಲ್ ಸಿಂಗಲ್ಗಳಿಗೆ ಬಿಡೋದು. ಸೊ ಪಟ್ಟಗಳು ಆಮೇಲೆ ಪಟ್ಟಗಳಿಗೆ ಸ್ನಾನಕ್ಕೆ ಬಿಡಬೇಕು. ಸೊ ಒಂದು ಇವೆರಡು ಪಟ್ಟ ಮೇಲೆ ಆಯ್ತು, ಆರಿಸಿದ್ದೀನಿ ಇವಾಗ ಮೇಲೆ. ಸೊ ನೋಡಿ ಎಲ್ಲ ಎಲ್ಲ ಹಕ್ಕಿ ಸ್ನಾನಕ್ಕೆ ಬಿಟ್ಟಿದ್ದಾವೆ, ಎಲ್ಲ ಹಕ್ಕಿನೂ ಸ್ನಾನಕ್ಕೆ ಇಳಿದಿದ್ದಾವೆ. ಸೊ ಒಂದು ಮೂರು ವಾರ ನಾಲ್ಕು ವಾರ ಆಯಿತು ಸ್ನಾನಕ್ಕೆ ಬಿಡದೆ, ಅದಕ್ಕೋಸ್ಕರ ಎಲ್ಲ ಸ್ನಾನ ಮಾಡ್ಕೊತಿದ್ದಾವೆ.
ಸೊ ಇವಾಗ ಆಮೇಲೆ ಸಿಂಗಲ್ ಸಿಂಗಲ್ ಹಕ್ಕಿಗಳಿಗೆ ಆಮೇಲೆ ಅವು ಸ್ನಾನ ಬಿಡಬೇಕು. ಸೊ ಇವೆಲ್ಲ ಫಸ್ಟು ಸ್ನಾನ ಮಾಡ್ಕೊಳ್ಳಿ, ಆಮೇಲೆ ನೆಕ್ಸ್ಟು ಸಿಂಗಲ್ಗಳು ಬಿಡೋವಾಗ ಆಮೇಲೆ ಸಿಗ್ತೀನಿ ಗೈಸ್. ಗೈಸ್ ಫೈನಲಿ ಹಕ್ಕಿಗಳನ್ನ ಸ್ನಾನಕ್ಕೆ ಬಿಟ್ಟಿದ್ದೀನಿ ಸಿಂಗಲ್ಗಳಿಗೆ. ಸೊ ಸಿಂಗಲ್ ಇವಾಗ ಇಷ್ಟೇ ಇರೋದು. ಸೊ ಇದೆಲ್ಲ ಸ್ನಾನ ಮಾಡ್ಕೊಂಡ್ಲೆ ಆಮೇಲೆ ವಿಡಿಯೋ ಎಂಡ್ ಮಾಡೋಣ. ಬನ್ನಿ ಗೈಸ್ ಬೇಗ. ಸೊ ಓಕೆ ಗೈಸ್, ಎಲ್ಲ ಹಕ್ಕಿನ ಸ್ನಾನ ಮಾಡಿಕೊಂಡು ಎಲ್ಲ ಜಾಲಿ ಜಾಲಿ ಅಂತ ಸ್ನಾನ ಮಾಡಿಕೊಂಡು. ಸೊ ಆಮೇಲೆ ಪಟ್ಟ ತೋರಿಸ್ಕೊಡ್ತೀನಿ ಒಂದೇ ಒಂದು ನಿಮಿಷ. ಸೊ ಸಿಂಗಲ್ ಪಟ್ಟ ಮಾಡಿಸಿರೋದು. ಸೊ ಅಮ್ಮ ಫೀಡ್ ಮಾಡೈತೆ, ನೋಡ್ಬೋದು ಸಿಂಗಲ್ ಪಟ್ಟ. ಸೊ ನಾನು ಮುಟ್ಟಕ್ಕೆ ಏನು ಹೋಗಲ್ಲ. ಸೊ ಅಮ್ಮ ಫೀಡ್ ಮಾಡೈತೆ, ಅಲ್ಲೇ ಒಳಗಡೆ ಇಟ್ಬಿಡೋಣ. ಒಳಗಡೆ ಇಟ್ಬಿಟ್ಟು ಸೊ ಇದು ಮೊಟ್ಟೆ ಅಲ್ಲಿ ಏನಕ್ಕೆ ಇಕ್ಕಿದ್ದೀನಿ ಅಂದರೆ ಅದನ್ನು ಹೇಳ್ಕೊಡ್ತೀನಿ ನೋಡಿ. ಇವಾಗ ಇವಾಗ ಅದು ಮೊಟ್ಟೆ ಏನಕ್ಕೆ ಇಕ್ತಾರೆ ಅಂದರೆ ಅಂದರೆ ಅಕ್ಕಿಗೆ ಯಾವ ದೃಷ್ಟಿನೂ ಬೀಳಬಾರ್ದಂತ ಆ ಥರ ಮೊಟ್ಟೆ ಇಕ್ತಾರೆ. ಸೊ ನನಗೆ ಅಷ್ಟು ನನಗೂ ಅಷ್ಟೊಂದೇನು ಗೊತ್ತಿಲ್ಲ, ಇಷ್ಟೇ ಒಬ್ರು ಹೇಳಿದ್ರು, ಅದಕ್ಕೋಸ್ಕರ ಅದು ಆ ಥರ ಮೊಟ್ಟೆ ಇಕ್ಕಿದ್ದೀನಿ. ಸೊ ಈ ಕಡೆ ನಿನ್ನೆ ಒಂದು ಮೊಟ್ಟೆ ಇಕ್ಕಿದೆ, ಆಮೇಲೆ ನಾಳೆ ಒಂದು ಇಕ್ಕುತ್ತೆ. ಸೊ ಎಲ್ಲ ಹಕ್ಕಿನೂ ಸ್ನಾನ ಮಾಡಿಕೊಂಡು, ಸೊ ಮೂರು ಹಕ್ಕಿಗಳು ಮೇಲೆ ಐತೆ, ಅದು ಸ್ನಾನ ಮಾಡ್ತು. ಇವಾಗ ಅದಕ್ಕೆ ಎತ್ಬಿಟ್ಟು ಮೇಲೆ ಹಾಕಿದ್ದೀನಿ, ಛತ್ರಿ ಮೇಲೆ ಹಾಕಿದ್ದೀನಿ. ಸೊ ಇವಾಗ ಛತ್ರಿ ಮೇಲೆ ಏನಕ್ಕೆ ಹಾಕಿದ್ದೀನಿ ಅಂದರೆ ಛತ್ರಿ ಮೇಲೆ ರೂಢಿ ಬೀಳಲಿ ಅಂತ ಅದಕ್ಕೆ ಛತ್ರಿ ಮೇಲೆ ಹಾಕಿದ್ದೀನಿ. ಸೊ ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಇವತ್ತಿನ ಇಂಟ್ರೆಸ್ಟು ತುಂಬ ಚೆನ್ನಾಗಿ ಎಷ್ಟು ನೋಡೋಣ, ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತೀರಾ, ಈ ವಿಡಿಯೋಗೆ ಎಷ್ಟು ವ್ಯೂಸ್ ಓಡುತ್ತೆ ಅಂತ ನೋಡೋಣ. ಸೊ ನಮ್ಮ ಚಾನಲ್ನ ಇನ್ಯಾರು ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್ ಇನ್ನೊಂದು ಏನಂದರೆ, ಸೊ ನಾನು ಎಲ್ಲ ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ, ಸೊ ಅಕ್ಕಿನ ಮಾತ್ರ ಕಳ್ತನ ಮಾಡೋಕೆ ಮಾತ್ರ ಹೋಗ್ಬೇಡಿ. ಮೊನ್ನೆ ಒಂದು ಯಾರ್ದೋ ಅವ್ರು ಡೋರ್ ಹೊಡೆದ್ಬಿಟ್ಟು ಎಲ್ಲ ಎತ್ಕೊಂಡೋಗಿದ್ರು. ಸೊ ನಾನೇನು ಹೇಳೋದು ಏನು ಹೇಳೋದಂದರೆ, ಹಕ್ಕಿಗಳು ಕಳ್ತನ ಮಾಡ್ಕೊ ಮಾಡ್ಕೊಂಡು ಮಾಡೋಕೆ ಹೋಗ್ಬೇಡಿ. ನಾನು ಇದೊಂದೇ ಹೇಳೋದು, ಸೊ ಜಾಸ್ತಿ ಹೇಳಲ್ಲ. ಸೊ ಸದ್ಯಕ್ಕೆ ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡೋಣ. ಸಿಗ್ತೀನಿ ಹಾಗಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಗೊತ್ತಲ್ಲ ಗೈಸ್, ಕನ್ನಡನೇ ಬೆಳೆಸಿ ಕನ್ನಡನೇ ಉಳಿಸಿ ಅಂತ ಹೇಳ್ತಾ ಸೊ ಸಿಗ್ತೀನಿ ಹಾಗಾದ್ರೆ ನಾನು ನೆಕ್ಸ್ಟು ವೀಡಿಯೋದಲ್ಲಿ. ಸೊ ಇವಾಗ ಇದೇ ಲಾಸ್ಟ್ ವೀಡಿಯೋ. ನಾ ಟೂ ಹಂಡ್ರೆಡ್ ಸಬ್ಸ್ಕ್ರೈಬ್ ಆದಮೇಲೆ ರೀ ವೀಡಿಯೋನ ಎಂಡ್ ಮಾಡಿ ವೀಡಿಯೋ ಮಾಡ್ತೀನಿ. ಸೊ ಇವಾಗ ಸದ್ಯಕ್ಕೆ ಈ ವಿಡಿಯೋನಲ್ಲಿ ಎಂಡ್ ಮಾಡೋಣ ಅಂತ ತಿಳ್ಕೊಂಡಿದ್ದೀನಿ. ಸೊ ಟೂ ಹಂಡ್ರೆಡ್ಗೆ ನಂದು ಹತ್ತೊಂಬತ್ತು ಹತ್ತೊಂಬತ್ತು ಸಬ್ಸ್ಕ್ರೈಬ್ ಏನೋ ಬೇಕು. ಸೊ ಬೇಗ ರೀಚ್ ಮಾಡಿಕೊಡಿ. ಸೊ ಆಮೇಲೆ ನೆಕ್ಸ್ಟ್ ವೀಡಿಯೋ ಟೂ ಹಂಡ್ರೆಡ್ ಯಾವಾಗ ರೀಚ್ ಆಗುತ್ತೆ ಆವಾಗೆ ವಿಡಿಯೋ ವಿಡಿಯೋ ಮಾಡ್ತೀನಿ ನಾನು. ಸೊ ಸದ್ಯಕ್ಕೆ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡೋಣ. ಟೇಕ್ ಅಂತ ಗೈಸ್, ಬಾಯ್.